ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್.
ಜಗದ್ಗುರು ಗುರುಪಾದೇಶ್ವರರ ಬೃಹನ್ ಮಠದಲ್ಲಿ ಹಮ್ಮಿಕೊಂಡಿರುವ ಶ್ರಾವಣ ಮಾಸದ ಪುರಾಣ ಹಾಗೂ ಗುರುಪಾದೇಶ್ವರರವರ ಗಣಾರಾಧನೆ ನಿಮಿತ್ತ ಮಾಡಿಕೊಂಡು ಒಂದು ತಿಂಗಳ ಮೇಲೆ ಒಂದು ಆರು ಏಳು ದಿನಗಳ ಪರ್ಯಂತರ ಈ ಒಂದು ಕಾರ್ಯಕ್ರಮ ನಡೆದುಕೊಂಡು ಬರ್ತಾ ಇದೆ. ಈ ಒಂದು ಮಠದ ಸ್ಥಾಪಕರು ಪರಮ ಪೂಜ್ಯರು ಶಟಸ್ಥಲ ಬ್ರಹ್ಮ ಗುರುಪಾದೇಶ್ವರರ ಹಾಗೂ ಶಾಂತವೀರ ಶಿವಾಚಾರ್ಯ ಅಪ್ಪಂಗಳವರ ಶ್ರೀಚರಣಕ್ಕೂ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಸದ್ಯತ್ಕಾಲದ ಪೀಠಾಧ್ಯಕ್ಷರು ವಯೋವೃದ್ಧರು ಜ್ಞಾನವೃದ್ಧರು ಆಗಿರುವಂತಹ ಡಾಕ್ಟರ್ ಮಹಾದೇವ ಶಿವಾಚಾರ್ಯ ಅಪ್ಪಂಗಳವರ ಶ್ರೀಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದ ಅಧಿಷ್ಠಾನ ಪುರಾಣ ದೇವರು ಆಗಿರುವ ಜಗದ್ಗುರು ನವಲಗುಂದದ ಅಜಾತ ನಾಗಲಿಂಗೇಶ್ವರರ ದಿವ್ಯ ಚೇತನಕ್ಕೂ ಕೂಡ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಇಲ್ಲಿಯವರೆಗೆ ನಿಮಗೆ ಭಕ್ತಿ ಗೀತೆಗಳನ್ನು ಉಣಬಡಿಸಿ ವಿಶ್ರಮಿಸಿರುವ ಹಾರ್ಮೋನಿಯಂ ವಾದಕಿಯರು ಆಗಿರುವ ಅನುಷಾ ಪತ್ತಾರ್ ಹಾಗೂ ರೇಣುಕಾ ಪತ್ತಾರ್ ಅವರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ, ತಬಲಾ ವಾದಕರು ಆಗಿರುವ ಪ್ರವೀಣ್ ಪತ್ತಾರ್ ಅವರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ, ಇಲ್ಲಿಯವರೆಗೆ ನಾಳೆ ನಡೆಯುವ ಮಹಾನ್ ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮದ ಬಿಲ್ವ ಪತ್ರಿಗಳನ್ನು ಸಿದ್ಧಪಡಿಸಿ ಈ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕೆ ಪುಣ್ಯ ಅನ್ನೋದನ್ನು ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಸುಕ್ಷೇತ್ರ ಗ್ರಾಮದ ಆಜುಬಾಜು ಗ್ರಾಮದ ಹಾಗೇನೆ ನಮ್ಮ ಹಿರಪಡಿಸಲಿಗಿಂದ ಆಗಮಿಸಿರ್ತಕ್ಕಂಥ ನಮ್ಮ ಬಶೆಟ್ ಹುಟ್ಟಿಗೆ ಅವರ ಜೊತೆಗೆ ಬಂದಿರತಕ್ಕಂಥವರನ್ನೇ ಮೊದಲು ಮಾಡಿಕೊಂಡು ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಶಿವಶರಣ ಶರಣೀಯರೇ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ನಿನ್ನೆಯ ದಿವಸ ಬಹಳ ಶ್ರೇಷ್ಠವಾಗಿರುವಂತಹ ವಿಚಾರಗಳನ್ನು ನೀವೆಲ್ಲರೂ ಕೇಳುತ್ತಾ ಬಂದಿದ್ದೀರಿ.
ನಾಗಲಿಂಗೇಶ್ವರರು ಜಾತಿ ಮತ ಪಂಥಗಳನ್ನು ಮೀರಿದವರವರು. ಈಗ ಏನು ಸುಡುಗಾಡಿರುದಿಲ್ಲ, ತಲೆ ಏನೇನು ಇರಂಗಿಲ್ಲ, ಆ ಜಾತಿ ಏನು ಸಂಬಂಧ ಇಲ್ರಿ, ಏನೇನು ಏನು ಸಂಬಂಧ ಇಲ್ಲ, ಯಾವ ಒಂದು ತಪಸ್ಸಿಲ್ಲ, ಏನು ಒಂದು ಪೂಜೆ ಏನು ಇಲ್ಲದೆ ಯಾವುದನ್ನಾರ ಯಾವುದನ್ನಾರ ಹಚ್ಕೋತ ಕುಂತ್ರ ಪ್ರಯೋಜನ ಇಲ್ಲ. ಏನು ಬಂಗಾರ ಕಲ್ಲು ಬಂಗಾರ ಮಾಡುವಂಥವರು. ಒಬ್ಬ ಮುಸ್ಲಿಮ ಮನುಷ್ಯನನ್ನ ನಿನ್ನೆಯ ದಿವಸ ನೋಡ್ಕೊಂಡು ಬಂದ್ರೆ ನೀವೆಲ್ಲ ಬಡತನದಲ್ಲಿ ಬಿದ್ದು ಹೊರಳಾಡುವಂತ ಮನುಷ್ಯರೀ. ನಾಲ್ಕು ಮಕ್ಕಳು, ಹಿರಿಯ ಒಬ್ಬ ಒಂದಿಷ್ಟು ಅಕ್ಷರಗಳನ್ನು ಕಲ್ತಿದ್ದವ್, ರಹೀಮ ಅನ್ನೋ, ರಹೀಮನ ಮಗ ಇವ್ ರಶೀದ ಅನ್ನೋ. ನಾಗಲಿಂಗೇಶ್ವರರು ಕುದುರೆ ಮ್ಯಾಲ ಬಂದು ಆ ಹುಡುಗನ ಕುದುರೆ ಮ್ಯಾಲ ಹತ್ತಿಸಿ ತಾವು ಕಟ್ಟಿ ಕಟ್ಟಿಗೆ ಹೊರಿ ಹೊತ್ಕೊಂಡು ಬಂದು ಊರಾಗ ನೂರಾರು ಹಿರಿಯರ ಮುಂದೆ ಆ ಹುಡುಗನ್ನ ಕುದುರೆ ಮ್ಯಾಲಿಂದ ಕೆಳಗಿಳಿಸಿ ಹೇಳಿ ಹೋದ್ರವ್ರು. ಏನಂತ್ರಿ, ಇವನು ರಹೀಮನ ಮಗ ರಶೀದ ಹಿಂದುಳಿದವ, ಆ ಕುಲದವ ಈ ಕುಲದವ ಅನ್ನಕ್ ಹೋಗ್ಬೇಡ್ರು, ಇನ್ನು ಸ್ವಲ್ಪ ದಿನದಾಗ ಇವ ಜಮಾದಾರಾಗಿ ಇದೇ ಕುದುರೆ ಮೇಲೆ ನಿಮ್ಮ ಊರಿಗೆ ಬರ್ತಾನಂತ ಆಶೀರ್ವಾದ ಮಾಡಿ ಹೋಗಿದ್ರು. ಎಂಟ ದಿನದಾಗ ರೀ ಬ್ರಿಟಿಷ್ ಸರ್ಕಾರದವ್ರು ಬಂದು ಗುರುತಿಸಿ ಅವನಿಗೆ ಏನು ಮಾಡಿದ್ರು ಅಂತ ಕೇಳಿದ್ರೆ ಜಮಾದಾರ ಹುದ್ದೆಯನ್ನ ಕೊಟ್ಟು ಅವರ ಬಡತನವನ್ನು ನಿವಾರಿಸಿ ಅದೇ ಗ್ರಾಮಕ್ಕೆ ಅದೇ ಕುದುರೆಯ ಮೇಲೆ ಅವ ಜಮಾದಾರಾಗಿ ಬಂದ ಅನ್ನುವುದನ್ನು ನೀವು ಕೇಳಿದ್ದೀರಿ. ಯಾವುದರಲ್ಲಿ ಪರಿಪೂರ್ಣತೆ ಅದ? ಒಂದರಲ್ಲಿ ಪರಿಪೂರ್ಣತೆ ಬೇಕಲ್ರಿ. ಸಂಸಾರ ಮಾಡ್ತೀವಿ, ಅದರಾಗರ ಪರಿಪೂರ್ಣತೆ ಐತೆ, ಅದು ಇಲ್ಲ. ಅಲ್ಲರ ಒಂದರ ಪೂರ ಮಾಡಕ್ಕಾಗದನ್ರಿ? ಒಂದು ಪೂರ ಮಾಡಕ್ಕಾಗಲ್ಲ. ವಿಷಮ ಸಂಸಾರವಿದನು ಕಣ್ಣಶಂದರಿ ಮಾರ ಮರ್ಧನ ಶಂಭುಲಿಂಗವನೊಲಿಸಿ ಗಂಭೀರ ಸುಖದೊಳಿರಂದರುಪುವ. ವಿಷಮ ಅಂದ್ರೆ ಯಾರಿಂದಲೂ ಯಾಪನಿಂದಲೂ ಸಮ ಮಾಡಲಿಕ್ಕೆ ಯಾವುದು ಬರುವುದಿಲ್ಲವೋ ಅದು ವಿಷಮ. ಯಾರು ಪೂರ್ತಿ ಮಾಡ್ಯಾರ್ರಿ? ರೊಕ್ಕ ಹೆಚ್ಚಾದ್ರೆ ಬಂಗಾರ ಹೆಚ್ಚಾದ್ರೆ ಹೊಡೆದಾಡಿ ಸತ್ತು ಹೋಗ್ಯಾವ. ಪರಿಪೂರ್ಣತೆ ಎಲ್ಲಿ ಅದ? ಒಬ್ಬ ಸದ್ಗುರುನಾಥನನ್ನ ಗುರುತಿಸುವುದು, ಸಂತರನ್ನ ಗುರುತಿಸುವುದು, ಮಹಾತ್ಮರನ್ನ ಗುರುತಿಸುವುದು ಸಾಮಾನ್ಯವಾಗಿರತಕ್ಕಂಥ ಕೆಲಸ ಅಲ್ಲ. ಅಜ್ಞಾನಿಗಳಿಗೆ ಅದು ಸಾಧ್ಯವೂ ಕೂಡ ಇಲ್ಲ. ಅಂತಹ ಕಥೆಯನ್ನ ನಿನ್ನೆಯ ದಿವಸ ನೀವು ಕೇಳುತ್ತಾ ಬಂದ್ರಿ. ಇವತ್ತು ಕೂಡ ಯಾವ ಶರಿ ನಾಗಲಿಂಗೇಶ್ವರರು ಹಾಗೂ ಹಾಗೇನೆ ಶರೀಫ ಶಿವಯೋಗಿಗಳು, ಶಿಶುನಾಳದ ಶರೀಫ ಶಿವಯೋಗಿಗಳು ನಾಗಲಿಂಗೇಶ್ವರರು ಮತ್ತೆ ಕೂಡ್ತಾ ಇದ್ದಾರೆ. ಅಲ್ಲೇ ಬಂದು ಏನಾಗ್ತದಂದ್ರೆ ಗರಗದ ಮಡಿವಾಳೇಶ್ವರರು ಕೂಡ್ತಾ ಇದ್ದಾರೆ.
ಅಲ್ಲೇ ರೊಟ್ಟಿಗವಾಡ ಅನ್ನುವಂತಹ ಗ್ರಾಮದಲ್ಲಿ ಕೂಡುವ ಪ್ರಸಂಗ ಬರ್ತದೆ. ಶರೀಫರು ಒಬ್ಬರೇ ಬಂದಿದ್ರು ರೊಟ್ಟಿಗವಾಡ. ಅಲ್ಲಿ ಯಾವ ಒಂದು ಕರ್ನಾಟಕ ಗಾನ ಗಂಧರ್ವ ಅಂತಕ್ಕಂಥ ಒಂದು ಸಮಾವೇಶವನ್ನ ಮಾಡಿದ್ರು. ಅಲ್ಲಿಗೆ ಶರೀಫ ಶಿವಯೋಗಿಗಳಿಗೆ ಒಬ್ಬ ಶ್ರೇಷ್ಠವಾಗಿರುವಂತಹ ಭಕ್ತಯಪ್ಪ, ಬಹಳ ಒಳ್ಳೆ ಒಳ್ಳೆ ಗಂಧರ್ವ ಗಾನ ಒಂದು ಸಮಾವೇಶದಯಪ್ಪ, ನೀನು ಬಾ ಒಂದು ಪದವನ್ನು ಹಾಡ್ಲಿಕ್ಕಂತ ಹೇಳಂದಾಗ ಶರೀಫ ಶಿವಯೋಗಿಗಳು ಬರ್ತಾ ಇದ್ದಾರೆ. ಶರೀಫ ಶಿವಯೋಗಿಗಳು ಬಂದಾಗ ಅವರು ಬರೇ ಒಂದು ಏಕನಾದವನ್ನು ತಗೊಂಡು ಹಾಡವ್ರವ್ರು. ಅಲ್ಲೇ ಗ್ರಾಮದಲ್ಲಿರ್ತಕ್ಕಂತಹ ಒಬ್ಬ ಈರಪ್ಪ ಪತ್ತಾರ್ ಅನ್ನುವಂತಹ ತಬಲಾವಾದಕ, ಮತ್ತು ನಮ್ಮ ತಬಲಾ ವಾದಕರ ಅಂತೀರಿ, ಮತ್ತು ಅವಾಗ ದೇಡ್ನೂರು ವರ್ಷದಿಂದ ಅದಿನ ಸುದ್ದಿ ಅದು. ಯಾವ ಈರಪ್ಪ ಪತ್ತಾರ್ ಅನ್ನುವಂತಹ ತಬಲಾವಾದಕ ಶ್ರೀಮಂತ ಇದ್ದರೆ, ಒಂದಿಷ್ಟು ಶ್ರೀಮಂತ ಇದ್ದ, ಒಂದಿಷ್ಟು ವಿದ್ಯೆಯನ್ನ ಕಲ್ತಿದ್ದ. ಶರೀಫರು ಹೇಳಿ ಕಲಿಸ್ತಾ ಇದ್ದಾರೆ, ಬಾರಪ್ಪ ಇವತ್ತೊಂದು ಎರಡು ಪದಗಳನ್ನ ಹಾಡೋಣ ಬಾ ಅಂತಂದಾಗ ಬರ್ತೀನಿ ನಿಂದ್ರ ಅಂತ ಹೇಳಿ ಕಳಿಸ್ತಾರೆ ಅವ್ರು. ಬರ್ತೀನಿ ನಿಂದ್ರನ್ ಅಂತ ಹೇಳಿ ಕಳಿಸ್ತಾ ಇದ್ದಾರೆ ಶರೀಫ ಶಿವಯೋಗಿಗಳಿಗೆ. ಆದರೂ ಕೂಡ ಲೇಟ್ ಆಗಿ ಬರ್ತಾ ಇದ್ದಾನ ಶರೀಫರು. ಅವ್ರು ಯಾವುದೋ ಒಂದು ಇದನ್ನ ಹೇಳ್ತಾ ಇದ್ದಾರೆ. ಅವರು ಚಾಪ್ ಹಾಕೋ ಇರಪ್ಪ ಅಂತಾರ. ಅವ್ರು ಚಾಪ್ ಹಾಕೋ ಇರಪ್ಪ ಅಂತಂದ ತಕ್ಷಣ ಒನ್ ಟೆಕ್ಷರ್ಲೆ ನನಗೆ ಮಾತಾಡ್ತಿ, ಈ ಊರಾಗ ಹಿರಿಯ ಅಂದ್ರು ನಾನ, ಗಾಯಕ ಅಂದ್ರು ನಾನ, ನನಗ ನೀವು ಒನ್ ಟೆಕ್ಷರ್ಲೆ ಮಾತಾಡ್ತೀನೋ ಹುಚ್ಚ, ನಿನ್ನಂತವ್ರನ್ನ ಎಷ್ಟು ಮಂದಿ ನಾ ನೋಡಿಲ್ಲ ಅಂತೇಳಿ ಗರ್ವದಿಂದ ಮಾತಾಡ್ತಾ ಇದ್ದಾನೆ. ಶರೀಫ ಶಿವಯೋಗಿಗಳು ಎಂದಿಗೂ ಸಿಟ್ಟಿಗೆದ್ದವರಲ್ಲ. ಆವಾಗ ಒಂದು ಮಾತನ್ನ ಹೇಳ್ತಾ ಇದ್ದಾರೆ, ಆಯ್ತಪ್ಪ ಈರಪ್ಪ, ನನಗ ಗರ್ವ ಬಂದಿಲ್ಲೋ, ನಿನಗ ಶ್ರೀವಂತಿಕೆಯ ಗರ್ವ ಬಂದದ. ನಾಗಲಿಂಗಪ್ಪ ಎಲ್ಲದಿಯಪ್ಪ, ಚಟ್ಟ ತಗೊಂಡು ಈರಪ್ಪನ ಮನೆ ಮುಂದೆ ಎಂಟು ದಿನದಾಗ ತಂದಿಡು ಅಂತೇಳಿ ಶಾಪ ಕೊಟ್ಟು ಹೋಗಿ ಬಿಡ್ತಾ ಇದ್ದಾರೆ ಶರೀಫ ಶಿವಯೋಗಿಗಳು. ನಿನ್ನ ಚಟ್ಟ ತಂದು ಈರಪ್ಪನ ಮನೆ ಮುಂದೆ ಇಟ್ಟು ಹೋಗಪ್ಪ ಎಂಟು ದಿನದಾಗ ಅಂದ ತಕ್ಷಣ ಎಲ್ಲೋ ಇದ್ದ ನಾಗಲಿಂಗ ಆಯ್ತಪ್ಪ ಶರೀಫ ತಗೊಂಡು ಬರ್ತೀನಿ ಅಂತ ಅವ ಹೇಳ್ದ. ಶರೀಫರಿಗೆ ಕೇಳತ್ತದ. ಹಿಂಗೆ ಆಗಿ ಹೋಯ್ತು. ಒಂದು ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ ಆಯ್ತು. ಗೆಜ್ಜೆಯಲ್ಲಿ ಒಂದು ಗಂಟಾಗುತ್ತದ, ಅದು ಒಡೆದು ಎರಡು ಮೂರು ದಿನ ದವಾಖಾನಿ ಒಳಗಿದ್ದು ಏಳನೇ ದಿನಕ್ಕೆ ಮಣಿಗೆ ಒಯ್ ಅಂದ್ರು. ನಾಗಲಿಂಗೇಶ್ವರರು ನಾಲ್ಕು ಮಂದಿಯನ್ನ ಆ ಯಾವ ಪಲ್ಲಕ್ಕಿ ಸಿದಿಗಿ ಪಲ್ಲಕ್ಕಿಯನ್ನು ಮಾಡಿದ್ರಲ್ಲ, ಹೊತ್ಕೊಂಡು ಬಂದ್ರು. ನಡಿಯಪ್ಪ ಈ ಓಣ್ಯಾಗ ಅಂತೇಳಿ ತಂದು ಎಲ್ಲಿಡ್ತಾರ ಅಂದ್ರೆ ಈರಪ್ಪನ ಮನೆ ಮುಂದೆ ತಂದ ಇಡ್ತಾರ. ಒಳಗ ಅವನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು ಅಂತ ಬರ್ತದ ನೋಡಿ. ಏನು ಆಶ್ಚರ್ಯ! ಶರೀಫ ಶಿವಯೋಗಿಗಳ ಹೇಳಿದ ಮಾತನ್ನ ನಾಗಲಿಂಗೇಶ್ವರರು ಹೇಳ್ತಾ ಇದ್ದಾರೆ. ಶರೀಫ, ನೀನು ಶಾಪ ಕೊಟ್ಟಿಪ್ಪ, ನಾ ಅವನು ಸುಡುಗಾಡದಾಗ ಇಟ್ಟು ಬರ್ತೀನಿ ಅಂತ ಹೇಳಿ ತಮ್ಮ ಸಿದಿಗಿ ಪಲ್ಲಕ್ಕಿಯನ್ನು ಅವನ ಮನೆ ಮುಂದೆ ಇಟ್ಟ, ಇದನ್ನು ತಗೊಂಡು ಅವನು ಸ್ಮಶಾನಕ್ಕೊಯ್ರಿ ಅಂತ ಹೇಳಿ ಎಲ್ಲಿಗೆ ಬರ್ತಾರ ಅಂತ ಕೇಳಿದರೆ ಮೂವರು ಕೂಡ ಕೊಣ್ಣೂರ ಸಮೀಪ ಬರ್ತಾ ಇದ್ದಾರೆ. ಗರಗದ ಮಡಿವಾಳೇಶ್ವರರು ಕೂಡ್ತಾ ಇದ್ದಾರೆ. ಅದರಂತೆ ನಾಗಲಿಂಗೇಶ್ವರ, ಶಿಶುನಾಳ ಶರೀಫ ಶಿವಯೋಗಿಗಳು ಮೂರು ಮಂದಿ ಕೂಡಿ ಎಲ್ಲಿ ಹೋಗೋಣ ಅಂದ್ರೆ ಹುಬ್ಬಳ್ಳಿ ಒಳಗ ಬಹಳ ಪ್ರಖ್ಯಾತಿಯನ್ನು ಹೊಂದಿರುವಂತಹ ಶಾಂತ ಮೂರ್ತಿಯಾಗಿರುವ ಸಿದ್ಧಾರೂಢರ ದರ್ಶನಕ್ಕೆ ಹೋಗೋಣ ಅಂತೇಳಿ ದಾರಿಯಲ್ಲಿ ಹೋಗುತ್ತಾ ಇದ್ದ. ಕೊಣ್ಣೂರಿಗೆ ಬಂದಾಗ ಏನಾಗ್ತದಂದ್ರೆ ಊರ ಹೊರಗೆ ಬಂದು ಗಿಡದ ಬಡ್ಡ್ಯಾಗ ಕೂಡ್ತಾ ಇದ್ದಾರ. ಕುಂತ ಸಮಯದಲ್ಲಿ ಯಾರೋ ಒಬ್ರು ಊರ ಹೊರಗೆ ಸ್ಮಶಾನದ ಪಲ್ಲಕ್ಕಿಯನ್ನು ಮಾಡಿಕೊಂಡು ಮತ್ತೆ ಸಿದಿಗೆಯನ್ನು ತಗೊಂಡು ಬರ್ತಾ ಇದ್ದ. ಸಿದಿಗೆಯನ್ನ ತೆಗೆದುಕೊಂಡು ಗ್ರಾಮದೊಳಗೆ ಅದನ್ನ ಇಡ ಇಟ್ಟು ಹೋಗಿರ್ತಾರ. ಅದನ್ನು ಹೊರಿಸಿಕೊಂಡು ನಾಲ್ಕು ಮಂದಿ ತಗೊಂಡು ಏನು ಮಾಡ್ತಾರಂದ್ರ ಊರಾಗ ಬರ್ತಾರೆ. ಅದು ಊರಾಗ ಬಂದು ಎಲ್ಲಿ ಬರ್ತಾರ ಅಂದ್ರೆ ಬ್ರಾಹ್ಮಣರ ಓಣಿ ಒಳಗೆ ಬರ್ತಾ ಇದ್ದಾರೆ. ಆವಾಗ ಬ್ರಾಹ್ಮಣರು ಅಂತಾರ, ಏನ್ ಬುದ್ಧಿಗೇಡಿಗಳದಾವ ಇವು, ಸಿದಿಗಿ ಊರಾಗ ತಂದಾವ, ನಿಮಗ್ ಬುದ್ಧಿರ ಅದ ಅಂಥೇಳಿ ಅವ್ರು ಬೈದಾಗ ಏನು ಮಾಡ್ತಾರ, ನಾಗಲಿಂಗೇಶ್ವರರು ನಮಗಂಕರು ಬುದ್ಧಿಲ್ಲ, ಇದು ನಿನ್ನ ಮ್ಯಾಲ ಹೊರಂಗಿಲ್ಲ ಅಂತ ಅವ್ರ ಮನೆ ಮುಂದೆ ಅಡ್ಡ ಇಟ್ಟು ಹೋಗಿ ಹೋಗ್ಬಿಡ್ತಾರೆ. ನಡೂರು ರಸ್ತಾದಾಗ ಅಡ್ಡಿಟ್ಟು ಹೋಗಿಬಿಡ್ತಾರೆ. ಯಾವಾಗ ಅವ್ರು ಎಟ್ಟು ಹೋದ್ರು ಅಲ್ಲಿ ದಿನಾ ಒಂದೊಂದು ಸಾವುಗಳಾಗಕತ್ತಿದು. ವಾರದಲ್ಲಿ ಏಳೆಂಟು ಮಂದಿ ಪ್ರಾಣಹರಣ ಆಗ್ತದ. ಎಲ್ಲ ಬ್ರಾಹ್ಮಣರು ಕೂಡಿ ನಾವು ಯೋಗಿಗೆ ಮಾತನಾಡಿದ್ದ ತಪ್ಪಾಗ್ಯದ, ಅವು ಎಲ್ಲದನ ಎಲ್ಲದನ ಅಂತ ಹುಡುಕ್ಯಾಡಿದಾಗ ಶಿರೋಳ ಗ್ರಾಮದಲ್ಲಿ ಅವರು ಮೂವರನ್ನು ಹುಡುಕ್ಯಾಡಿಕೊಂಡು ಬಂದು ಏನು ಮಾಡ್ತಾರ ಅಂದ್ರೆ, ನಾಗಲಿಂಗೇಶ್ವರ ನಮ್ದು ತಪ್ಪಾಗ್ಯದ, ಕ್ಷಮಾ ಮಾಡು ಅಂತಂದಾಗ ಯಾವ ನಾಗಲಿಂಗೇಶ್ವರರು ನನಗೆ ತಪ್ಪಾಗೈತೆ ಅನ್ಬೇಡ್ರಿ, ಶರೀಫ್ಗ ಗರಗದ ಮಡಿವಾಳಪ್ಪಗ ಕಾಲಿಗೆ ಬೀಳ್ರಿ ಅಂತ ಅವ್ರ ಪಾದಕ್ಕೆ ಬೀಳಿಸ ಅವ್ರ ಮಣಿ ಮುಂದಿರ್ತಕ್ಕಂಥ ಸಿದಿಗಿಯನ್ನು ತಗೊಂಡ ಶರೀಫ ಮತ್ತು ಮಡಿವಾಳರು ಮುಂದೆ ಹೋಗ್ತಾರ. ನಾಲ್ಕು ಮಂದಿ ಆ ಸಿದಿಗಿಯನ್ನು ಹೊತ್ತುಕೊಂಡು ನಾಗಲಿಂಗೇಶ್ವರರು ಅದರೊಳಗೆ ಕುಂತು ಮತ್ತೆ ಎಲ್ಲಿ ಬರ್ತಾರ ಅಂದ್ರ ಸ್ಮಶಾನದಾಗ ಇಟ್ಟು ಸ್ಮಶಾನಕ್ಕೆ ಹಿಂಗೆ ಕೈ ಮಾಡ್ತಾರ ಮ್ಯಾಲ.
ನೋಡು, ಎಲ್ಲರನ್ನು ಭೂಗರ್ಭದಲ್ಲಿ ಕ್ಷಣ ಮಾತ್ರದಲ್ಲಿ ಪ್ರಳಯ ಮಾಡುವಂತಹ ಶಕ್ತಿ ಉಳ್ಳಂತಹ ಮಹೇಶ್ವರ ಶಿವನೇ ಇಂದ ಸಾಕು ಮಾಡು ಅಂತ ಹೇಳಿ ಸುಡುಗಾಡಕ್ಕ ಆಶೀರ್ವಾದ ಮಾಡಿ ಅವರು ಮುಂದೆ ಎಲ್ಲಿ ಹೊಂಟ್ರು ಅಂದ್ರೆ ಹುಬ್ಬಳ್ಳಿಯ ಕಡೆ ಹೋಗ್ತಾ ಇದ್ದಾರೆ. ಅದಕ್ಕೆ ಶರಣರು.